ನಿಮ್ಮ ಹೋರಾಟ ಯಶಸ್ವಿ ಆಗಲಿ. ಸರ್ಕಾರ ಗ್ಯಾರಂಟಿ, ಪಂಚ ಗ್ಯಾರಂಟಿಗಳ ಜೊತೆ ಏನು ಪೌರಕಾರ್ಮಿಕರ ಕಾಯಮತಿಯ ಬಗ್ಗೆ ಭರವಸೆಯನ್ನು ಕೊಟ್ಟಿತ್ತು, ಆ ಭರವಸೆಯನ್ನು ಈಡೇರಿಸಬೇಕು ಅನ್ನೋದ್ರಲ್ಲಿ ಯಾವುದೇ ರಾಜಿ ಆಗೋ ಪ್ರಶ್ನೆ ಇಲ್ಲ ಅನ್ನೋ ವಿಚಾರವನ್ನ ನಿಮ್ಮೊಂದಿಗೆ ನಾವು ಕೂಡ ಧ್ವನಿಯನ್ನ ಗೂಡಿಸ್ತಾ ನಿಮ್ಮ ಹೋರಾಟಕ್ಕೆ ತಾಯಿ ಹಾಸನಾಂಬೆ, ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಇಲ್ಲಿ ಕೇಳ್ತಾ, ನಿಮ್ಮ ಹೋರಾಟ ತಾರ್ಕಿಕ ಅಂತ್ಯವನ್ನ ಕಾಣ್ಲಿ ಅಂತೇಳಿ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನ ಮಾಡಿ ನಿಮ್ಮೊಂದಿಗೆ ನಾನು ಇರೋ ವಿಚಾರವನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಅಂತಂದೆ. ಮರ್ತಿಲ್ವಾ? ಅಲ್ಲ, ಮುಖ ಮರ್ತೋದ್ರೆ ನನ್ನ ತಮ್ಮ ಯಾರು ಅಂತ ಕೇಳಿದ್ರೆ ಮತ್ತೆ ಯಾರು? ಆಯ್ತು, ಒಳ್ಳೇದಾಗ್ಲವ. ನಾನಿದ್ದೀನಿ ನಿಮ್ ಜೊತೆ, ಏನಾದ್ರು ಇದ್ರೆ ಹೇಳಿ, ನಾನು ಸಹಕಾರ ಬರ್ತೀನಿ. ಸದ್ಯ ಬರೋ ರಾಘವ.
ಪರ್ಮನೆಂಟ್ ಕಾಮಗಾರಿ ಕಾಯಮಾತಿ ಕೊಡಿ ಅಂತ ನಿರ್ದೇಶನ ಕೊಟ್ಟಿದ್ದಾರೆ.
ಅದನ್ನ ಅನುಷ್ಠಾನ ಮಾಡಿ ಅಂತ ಅನ್ಕೋ.
ಅದು ಅನುಷ್ಠಾನ ಮಾಡಿ.
ಏನ್ ಹೇಳ್ತಾರೆ ಸರ್ಕಾರ? ಏನಂತ ಹೇಳ್ತಾರೆ?
ಅದೇ ಮಾಡೋಣ ಮಾಡೋಣ, ಆಮೇಲೆ ಅವರು ಹೇಳ್ತಾರೆ ನೀರು ಸರಬರಾಜು ವಿಭಾಗನ ನಾವು ಪರ್ಮನೆಂಟ್ ಮಾಡೋಕ್ಕೆ ಬರಲ್ಲ ಅಂತ ಮಾನ್ಯ ಇವರು ನಗರಾಭಿವೃದ್ಧಿ ಸಚಿವರು ಸದನದಲ್ಲಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದನ್ನು ನಾವು ಹೇಳ್ತಾ ಇರೋದು, ನಮ್ಮನ್ನು ಆ ನೀರು ಸರಬರಾಜು ವಿಭಾಗನ ಡಿ ಗ್ರೂಪಿಗೆ ಕನ್ವರ್ಟ್ ಮಾಡಿ ಅಲ್ಲಿಂದ ನಮಗೆ ಪರ್ಮನೆಂಟ್ ಮಾಡಿ, ನೇಮಕಾತಿ ಮಾಡಿ ಅಂತ ನಾವು ಮನವಿ ಕೊಟ್ಟಿದ್ದೀವಿ. ಅದರಲ್ಲಿ ನೋಡೋಣ ನೋಡೋಣ ಅಂತ ನಾವು ಮೂರು ತಿಂಗಳಿಂದ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡ್ಬಂದು ಇವಾಗ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ.
ಹದಿನೆಂಟರಿಂದ ಇಪ್ಪತ್ತ್ ಮೂರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಸ್ವೀಪರ್ಸಿಗೆ ಮಾಡಿದ್ವಲ್ಲ ನಮ್ಮ ಪೌರಕಾರ್ಮಿಕರು.
ಅದು ಪೌರಕಾರ್ಮಿಕ ಮಾತ್ರ ಮಾಡಿದ್ದಾರೆ. ಆ ಪೌರಕಾರ್ಮಿಕರಿಗೆ ಎಸ್ ಎಫ್ ಸಿ ಗ್ರಾಂಟಲ್ಲಿ ಸಂಬಳ ಕೊಡ್ತಾ ಇಲ್ಲ.
ಹ್ಮ್.
ಇದು.